ಹೋಗ್ಬೇಡಿ ನಾಡಿದ್ದು, ಗೊತ್ತಾಯ್ತಾ? ಆಯ್ತು ಸರ್, ಬೇಟಾ.
ಆಯ್ತು.
ಅಣ್ಣ, ಒಂದು ನಿಮಿಷ ಮಾಡ್ತೀನಿ ಅಣ್ಣ. ಆಯ್ತು ಸರ್.
So this is the writing.
ಅದು ನಾಳಿಕೆಲ್ಲ ನೀರು ಹಾಕಿ, ಅರ್ಥ ಆಯ್ತಾ?
ಹ್ಮ್. ಹ್ಮ್.
ನಾಳಿಕೆಲ್ಲ ನೀರು ಹಾಕ್ಬಿಟ್ಟು ನಾಡಿದ್ದು ಬರೋವಾಗ ಸ್ನಾನ ಮಾಡ್ಕೊಂಬನ್ನಿ.
ಹ್ಮ್. ಹ್ಮ್.
ಬೆಳಗ್ಗೆ ನೀವು ಬರೋ ಟೈಮ್ನಾಗ ನೋಡ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ರಿ.
ಹ್ಮ್.
ನಾಳಿಕ್ಕೂ ನೋಡು, ಔಷಧಿ ಕಿತ್ಕೊಂಡ್ ಬಂದಿರ್ತೀನಿ, ಗೊತ್ತಾಯ್ತಾ?
ಹ್ಮ್.
ಲೇಟ್ ಮಾಡೋಕೆ ಹೋಗ್ಬೇಡಿ. ನಾಳೆ ನೋಡ್ಕೊಳ್ಳೋಣ ಇದೇನಾಗ್ತದ.
ಹ್ಮ್.
ಅದೆಲ್ಲ ಗ- ಗ- ಚೆನ್ನಾಗಿ ಕಪ್ಪಗಾಗೋಗ್ತದೆ.
ಹ್ಮ್.
ಏನೇಳಿ ಕಪ್ಪಗಾಗೋಗ್ತದೆ ಅದು.
ಹ್ಮ್.
ಈಗ ಗಂದ್ರೆ ಗ- ಇದು ಸುಟ್ಕಾಯಿ ಆದಂಗೆ ಆಗ್ತದೆ. ಏನು ಯೋಚನೆ ಮಾಡಬೇಡಿ, ಗುಳ್ಳೆ ಹೊಡಿತದೆ, ಹೊಡೆದ್ರು ಹೊಡೀಲಿ, ಅರ್ಥ ಆಯ್ತಾ?
ಹ್ಮ್. ಹ್ಮ್.
ಏನೇ ಗಾಯ ಆದರೂ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ನಾನು ಇದ್ದೀನಿ, ಅರ್ಥ ಆಯ್ತಾನೆ?
ಹ್ಮ್.
ಹ್ಮ್, ಸಣ್ಣ ಸಣ್ಣದಾಗಿ ಗುಳ್ಳೆ ಹೊಡಿತವೆ, ಗು- ಗುಳ್ಳೆಗಳು ಹೊಡಿಬೇಕು. ಅದು ಹೊಡಿ ವರ್ಷಕ್ಕೋಸ್ಕರ ನಾನು ಫ್ರೆಶ್ ಔಷಧಿ ಕಿತ್ಕೊಂಬಂದಿರೋದು. ನಾನೇ ತಿರ್ಗಾ ತಂದಿರ್ತೀನಿ ನಾಳೆ, ನಾಡಿದ್ದು ಅದೇ ಫ್ರೆಶ್ ಔಷಧಿ ಹಾಕ್ತೀನಿ.
ಹ್ಮ್.
ನೀವು ತಪ್ಪದೆ ನಾಡಿದ್ದು ಕಳಿಸ್ಬೇಕು, ಗೊತ್ತಾಯ್ತಾ?
ಹ್ಮ್. ಹ್ಮ್.
ಹ್ಞೂ. ವಾಸಿ ಆಗ್ತದೆ ಆ ಮಗುಗೆ ಹಾಕಿ. ಆಮೇಲೆ ನಮ್ಗೇನು ಗೊತ್ತಾ, ಬರ್ತಾ ಹೋದ್ರೆ ನಮಗೆ ಬೇಜಾರು.
ಹ್ಮ್.
ಹಾಂ.